ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ ವಿ ಚಾನೆಲ್ ತರ ಕೆಲ್ಸ ಮಾಡೋ ಆಳು ನಾಳು.
ಎಲ್ಲ ಮ್ಯಾಕ್ಸ್ ಮ್ಯಾಕ್ಸ್ ಅಂತ ಬಡ್ಕತ್ತವ್ರೆ. ನಾನು ಮ್ಯಾಕ್ಸ್ ನೋಡೋಕೆ ಹೋಗಿಲ್ಲ, ಇನ್ನು ಸಾಯಂಕಾಲಕ್ಕೆ ಹೋಗ್ತೀನಿ ನೋಡೋಕ್ಕೆ. ಹಾಗಾಗಿ ಇದು ಮ್ಯಾಕ್ಸ್ ವಿಡಿಯೋ ಅಲ್ಲ, ಇದು U I video. So U I ಮೇಲೆ ಫೋಕಸ್ ಮಾಡೋಣ. ಫೋಕಸ್ ಫೋಕಸ್, ಅರ್ಥ ಆಯ್ತಾ ಲಾಜಿಕ್ಕು? ಸೊ ಅದು ಕಂಟಿನ್ಯೂಷನ್ ಪಾರ್ಟ್ ಇದು, ನಿನ್ನೆ ಬಂತಲ್ಲ ಆ ವಿಡಿಯೋದು ಕಂಟಿನ್ಯೂಷನು. ಬಟ್ ಇದರಲ್ಲಿ ಸ್ಟೋರಿ ಟೆಲ್ಲಿಂಗಿಂತ ಮುಂಚೆ ನಿಮಗೆ ಬೇಕಾಗಿರೋದು ಏನು ಇಂಪಾರ್ಟೆಂಟು, you I to ಬರುತ್ತೋ ಇಲ್ವೋ ಅಂತ ಮೇನ್ ಕ್ವಶನ್ ಎಲ್ಲರೂ ಅದಕ್ಕೆ ಕೇಳ್ತವ್ರೆ. ನೋಡ್ರಪ್ಪ, ಲಾಜಿಕಲ್ ಆಗಿ ಮಾತಾಡೋದಾದ್ರೆ you I to ಬರಂಗಿಲ್ಲ. ಬಟ್ Upendra ಅವ್ರ ತಲೆಯಲ್ಲಿ ಏನು ಓಡ್ತಾ ಇದೆ ಯಾ ನನ್ನ ಮಗಂಗೆ ಗೊತ್ತು, ಮಾಡಿದ್ರು ಮಾಡಿದ್ರು. ಬಟ್ ಅದಕ್ಕೂ ನಾನು ಲಾಜಿಕಲ್ ಹೆಂಗೆ ಅಂತ ಹೇಳ್ತಾ ನಾನು ಹೇಳ್ತೀನಿ ಕೇಳಿ. ಯಾಕೆ ಅಂದರೆ ಈ ಪಿಕ್ಚರ್ನ Upendra ಅವ್ರು ಡೈರೆಕ್ಟೇ ಮಾಡಿಲ್ಲ, ಇದನ್ನು ಮತ್ತು ಉಪ್ಪಿಟ್ಟುನು. ಅದಕ್ಕೆ ನಾನು ಇನ್ನೂ ಬೇಕು ಅಂದರೆ ಈ ಪಿಕ್ಚರ್ನ ಇನ್ನೊಂದ್ಸರಿ ನೋಡೋಕೆ ಹೋಗಿ ನೋಡೋಕೆ ಹೋದಾಗ ಥಿಯೇಟ್ರ್ ತೋರಿಸ್ತಾರೆ, ಒಂದು ಊರ್ ಕಡೆ ಇರೋ ಥಿಯೇಟ್ರ್ ತೋರಿಸ್ತಾರೆ. ಅದ್ರ ಮೇಲೆ ಎಲ್ಲ ಥರ ಫೋಟೋನ ಕೊಲಾಜ್ ಥರ ಮಾಡ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ತೋರಿಸಿರ್ತಾರೆ. ಆದ್ರೆ ಉಪ್ಪಿಟ್ಟುದು ಮಾತ್ರ ಫೋಟೋ ಇರಲ್ಲ. ಆದ್ರೆ ಅದ್ರ ಮೇಲೆ ಉಪ್ಪಿಟ್ಟು ಅಂತ ಬರೆದ್ಬಿಟ್ಟು ಏನೇನೋ ಬರ್ದಿರ್ತಾರೆ, ಗೀಚ್ ಹಾಕಿರೋ ಒಂದು ಪೆನ್ನು ಪೇಪರ್ ತಗೊಂಡು. ಸೊ ಅಲ್ಲಿ ಫೋರ್ ಶೇಡಿಂಗ್ ಏನು, ನಾನು ನಿಮ್ಗೆ ಉಪ್ಪಿಟ್ಟುದು ಏನಪ್ಪ ಅದು ಎಕ್ಸ್ಪ್ಲನೇಷನ್ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಾನು ಮಾಡಿರೋದು. Because ಉಪ್ಪಿಟ್ಟು ಯಾವತ್ತೂ ನಡೆದೇ ಇಲ್ಲ. ಹಂಗ್ ಲೆಕ್ಕ ನೋಡಕ್ ಹೋದ್ರೆ ಉಪ್ಪಿಟ್ಟುನ ನಾವೇ ಕ್ರಿಯೇಟ್ ಮಾಡಿದ್ವಿ. ಫಾರ್ ಎಕ್ಸಾಂಪಲ್ ತೇರಿಗಳು ಹಾಕ್ಬಿಟ್ಟು, ಓ Upendra ನೋಡ್ಬಿಟ್ಟು ಬಂದವರು ಉಪ್ಪಿಟ್ಟು ಬಂದ್ರೆ ಏನೇನಾಗುತ್ತೆ ಅಂದ್ಬಿಟ್ಟು ನಾವು ನಾವು ಇಮ್ಯಾಜಿನ್ ಮಾಡ್ಕೊಂಡ್ವಿ, ಅದು ಉಪ್ಪಿಟ್ಟು ಕ್ರಿಯೇಟ್ ಆಯ್ತು. ಇಲ್ಲೂ ಕೂಡ ಅದೇ ಆಗಿದ್ದು. ಸೊ ಈ ಪಿಕ್ಚರಲ್ಲಿ ಹ್ಯಾಟ್ ತೋರಿಸ್ತಾರೆ, ಯಾರು Upendra ಅವ್ರದ್ದು ಕ್ಯಾಪ್ ತೋರಿಸ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಮುರಳಿ ಅವ್ರನ್ನ ಕೇಳ್ತಾ ಇರ್ಬೇಕಾದ್ರೆ ಇಡೀ Upendra ಅವರು ಎಲ್ಲಾ ಪಿಕ್ಚರ್ ಮಾಡೋ ಕಾರಣ ನಾನು ಅಂತ ಹೇಳ್ತಾರೆ ಗೊತ್ತಾ. ನಾನು ಅಂದ್ರೆ ಮುರಳಿ ಅವರಲ್ಲ, ನಾನು ನಾನು ಒಳಗಡೆ ಇರೋ ನಾನು ನಾನು ನಂದು ಅಂತ ಇರ್ತೀವಲ್ಲ, ಅದು ಮೇನ್ ಕಾರಣ. ಅದಾದ್ಮೇಲೆ ಬರೋದೇ ಇದು ಕ್ಯಾಪ್ ಸೀನು. ಆ ಕ್ಯಾಪ್ ಸೀನ್ ಬಂದಾಗ Upendra ಅವ್ರ ತಲೆ ಮೇಲೆ ಹಾಕೊಳ್ಳಲ್ಲ, ಅದನ್ನ ಅದನ್ನ ತೆಗೆದ್ಬಿಟ್ಟು ಕ್ಯಾಮ್ರಾಗ ತೋರಿಸ್ತಾರೆ. ಸೊ ಇದನ್ನ ಇಂಡೈರೆಕ್ಟ್ ಆಗಿ ಏನ್ ತೋರಿಸ್ತಾ ಇರೋದು, ನೀವುಗಳು ನಾವು ನೋಡ್ತಿದೀವಿ ಗೊತ್ತಾ, ಪ್ರೇಕ್ಷಕರು ಅವರೇ ನಿಜವಾದ ಡೈರೆಕ್ಟರ್ಗಳು, ಅವ್ರು ಇದನ್ನ ಹಾಕೊಂಡು ನೋಡ್ತಾವ್ರೆ. ಸೊ ಅಕಸ್ಮಾತ್ ಉಪ್ಪಿಟ್ಟು ಸರಿ you I to ಅಂತ ಏನಾದ್ರು ಬಂದ್ರೆ ಅದು ನಾವು ಕ್ರಿಯೇಟ್ ಮಾಡ್ತೀವಿ, Upendra ಅವರಲ್ಲ. ಸೊ ಅದನ್ನ ತಲೆಯಲ್ಲಿ ಇಟ್ಕೊಬಿಡಿ. ಆದ್ರೆ ಅಕಸ್ಮಾತ್ you I to ಅಂತ ಬರಲ್ಲ ಕಣ್ರಿ. ಯಾಕೆ ಅಂತಂದ್ರೆ ಯಾವನಾರು ಪೆಕ್ಕರ್ ನನ್ನ ಮಗ you I to ಅಂತ ಮಾಡ್ತಾನ, you I to ಅಂತ ಬಿಡಲ್ಲ, I you ಅಂತ ಬಿಡ್ತಾರೆ. ಅರ್ಥ ಆಯ್ತಾ ಲಾಜಿಕ್ಕು? You I ಆಗಿರೋದು I you ಆಗುತ್ತೆ, ಉಲ್ಟಾ ಆಗುತ್ತೆ ಅಷ್ಟೇ. ಸೊ ಹಂಗೆ ಆಮೇಲೆ ನೀವು ಅನ್ಬೋದು, ಬ್ರೋ ಅವ್ರು ನೋಡಿದ್ದೆ ಬೇರೆ ಪಿಕ್ಚರು, ನಾವು ನೋಡಿದ್ದೆ ಬೇರೆ ಪಿಕ್ಚರ್ ಅಲ್ವಾ ಅಂತ. ಯಾರು ನನ್ನ ಮಗ ಹೇಳಿದ್ ನಿಮ್ಗೆ? ಅವ್ನ್ ತಾನೇ ಹೇಳಿದ್ ನಿಮ್ಗೆ ರಿವ್ಯೂರು. ಆ ರಿವ್ಯೂವರ್ ನೆನ್ನೆನೆ ನಾನು ಹೇಳ್ದೆ ತಾನೆ, ರಿವ್ಯೂವರ್ ಬಂದ್ಬಿಟ್ಟು ಅರ್ಥ ಆಗಿಲ್ದಿರೋ ಪೆಕ್ಕರ್ ನನ್ನ ಮಕ್ಳು. ಅವ್ನು ಹೇಳ್ತಾನೆ ಇದು ಕಲ್ಕಿ ಕಥೆನೇ ಅಲ್ಲ ಅಂತ. ಯಾಕೆ ಅಂದ್ರೆ ಅವ್ನಿಗಿನ್ನೂ ಪಿಕ್ಚರೇ ಅರ್ಥ ಆಗಿಲ್ಲ, ಕಲ್ಕಿ ಕಥೆನ ಅಲ್ವಾ ಅಂತ ಅವ್ನಿಗೆ ಗೊತ್ತೇ ಇಲ್ಲ ಅದು. ಫಸ್ಟ್ ಆಫ್ ಆಲ್ ಅವ್ನು ಮೂರು ಸರಿ ನೋಡವನೆ ಯಾರು ಆ ರಿವ್ಯೂವರು ಆ ಸ್ಟೋರಿಲಿ, ಅವನಿಗೆ ಗೊತ್ತಿಲ್ಲ. ಆಮೇಲೆ ಇಬ್ಬರು ಇನ್ನೊಂದು ಸ್ವಲ್ಪ ಜನ ಹೇಳ್ಬೋದು, ಬ್ರೋ ಮತ್ತೆ ಲಾಸ್ಟ್ ಎಂಡಿಂಗಲ್ಲಿ ಐದು ತಿಂಗಳು ಇರು ಮಾಡ್ತೀನಿ ಸರಿಯಾಗಿ ಅಂತ ಹೇಳ್ತಾನೆ. ಅದ್ರ ಅರ್ಥ ಏನ್ ಗೊತ್ತಾ, ಐದು ವರ್ಷಕ್ಕೊಂದ್ಸರಿ ಮಹಾಯುದ್ಧ, ಹಂಗಂದ್ರೆ ಎಲೆಕ್ಷನ್ಸು. ಅವನು ಎರಡ್ ಸಾವಿರದ ಮೂವತ್ತೈದರಲ್ಲಿ ಕಲ್ಕಿ ಎರಡ್ ಸಾವಿರದ ಮೂವತ್ತೈದರಲ್ಲಿ ಗೆಲ್ತಾನೆ, ನಲವತ್ತು ತನಕ ಆ ಪೂರ್ತಿ ಜಗತ್ತನ್ನ ಭಸ್ಮ ಮಾಡಾಕ್ಬಿಟ್ಟು ಎಲ್ಲ ಐಕಾನ್ ತಿನ್ನೋ ಥರ ಮಾಡ್ಬಿಟ್ಟಿರ್ತಾನೆ ಜನನ. ಬಟ್ ಇನ್ನು ಐದೇ ತಿಂಗಳು ಇರುತ್ತೆ ಅವನಿಗೆ ನೆಕ್ಸ್ಟ್ ಎಲೆಕ್ಷನ್ಗೆ. ಆ ಐದು ತಿಂಗಳಲ್ಲಿ ಅದು ಇಲ್ದಂಗೆ ಮಾಡ್ತೀನಿ ಅಂತ ಅವ್ರ ಅಮ್ಮಂಗೆ ಹೇಳ್ತಾ ಇರೋದು ಇಂಡೈರೆಕ್ಟ್ ಆಗಿ. ಇದನ್ನ ನೀವು ಅರ್ಥನೇ ಮಾಡ್ಕೊಳ್ಳಿಲ್ಲ. ನೀವು ಅನ್ಕೊಂಡ್ಬಿಟ್ರೆ ಪಾರ್ಟ್ ಟು ಬರ್ತದೆ, ಎಲ್ಲ ರೂಮರ್ಸ್ ಎಬ್ರಿಸ್ಬಿಟ್ಟವ್ರೆ ಪಾರ್ಟ್ ಟು ಪಾರ್ಟ್ ಟು ಎಲ್ಲೈತ್ಲ ಪಾರ್ಟ್ ಟು. ನಿಮ್ಗೆ ಈ ಪಿಕ್ಚರೇ ಅರ್ಥ ಆಯ್ತಲ್ಲ, ಪಾರ್ಟ್ ಟು ಬೇರೆ ಅರ್ಥ ಮಾಡ್ಕೊಂಡಿರಲ್ಲ ನೀವು. ಹೇಳ್ರಿ ನನಗೆ, ಫಸ್ಟ್ ಪಾರ್ಟ್ ಒನ್ನೇ ಅರ್ಥ ಮಾಡ್ಕೊಂಡಿಲ್ಲ ನೀವು, ಪಾರ್ಟ್ ಟು ನೋಡ್ತೀರಾ ನೀವು? ಇದ್ಯಾವ ಸಿನಿಮಾ ಲಾಜಿಕ್ ಗುರು? ಇರಲ್ಲ, ಇದು ತುಂಬ ಟ್ರೆಂಡ್ ಆಗ್ಬಿಟ್ಟೈತೆ. ಪಾರ್ಟ್ ಒನ್ ಗೊತ್ತಾದ್ರೆ ಪಾರ್ಟ್ ಟು, ಪಾರ್ಟ್ ಟು ಗೊತ್ತಾದ್ರೆ ಪಾರ್ಟ್ ತ್ರೀ. ಏನು ಪೆಕ್ರಗಳ ಥರ ಮಾತಾಡ್ತೀರಾ? ಇದಕ್ಕೆ ನಿಮ್ಮನ್ನ ಪೆಕ್ರಗಳು ಅಂತ ಹೇಳೋದು. ನೀವು ನಿಜವಾಗ್ಲೂ ಬುದ್ಧಿವಂತಾದ್ರೆ ನಾನು ಅದೇನೇ ಹೇಳ್ತಿರೋದು, ಈ ಪರ್ಟಿಕ್ಯುಲರ್ you I ಇಂದ ನಾವು ಏನು ಕಲ್ತ್ಕೊಳ್ಳೋಕೆ ಸಿಗ್ತೈತೆ ಅಂದರೆ ಸಿಂಪಲ್. ಈಗ ನಾನು ಇನ್ನೂ ಏನು ಗೊತ್ತಾ, ಇನ್ನೊಂದು ಸಿಂಪಲ್ ಥಿಂಗ್ನ ಎಕ್ಸಾಂಪಲ್ ಕೊಡ್ತೀನಿ. ಸತ್ಯ, ಫಸ್ಟ್ ಆಫ್ ಆಲ್ ಒಂದು ಸೀನ್ ಬರುತ್ತೆ ಗೊತ್ತಾ, ಸ್ಟಾರ್ಟಿಂಗಲ್ಲಿ Upendra ಅವರು ವೈಟ್ ಡ್ರೆಸ್ಸಲ್ಲಿ ಬರ್ತಾರೆ, ಕರೆಕ್ಟು ತಾನೇ? ಒದೆ ತಿನ್ಬಿಟ್ಟು ರಕ್ತ ಎಲ್ಲ ಸೋರ್ತಾ ಇರುತ್ತೆ, ರೈಟ್? ಆ ಸೀನಲ್ಲಿ ಅವ್ರ ತಲೆ ಒಳಗಡೆ ಆ ಮೂಮೆಂಟ್ ಇವ್ರ ಕೈಲೆಲ್ಲ ಒದೆ ತಿನ್ಕೊಂಡು Upendra ಅವ್ರು ನಡ್ಕೊಂಡು ಹೋಯ್ತಾ ಇರ್ತಾರೆ ಗೊತ್ತಾ, ಅದೇ ಮೇನ್ ಸೀನು. ಅದನ್ನ ಗ್ಯಾಪ್ನ ಇಟ್ಕೊಳ್ಳಿ ಇನ್ನೊಂದ್ಸರಿ ನೋಡಿದಾಗ ಆ ಸೀನ ಗ್ಯಾಪ್ನ ಇಟ್ಕೊಂಡಾಗ ಅವಾಗ Upendra ಅವ್ರ ತಲೆ ಒಳಗಡೆ ಸತ್ ಒಳ್ಳೇದು ಕೆಟ್ಟದ್ದು, ಸರಿನಾ? ಒಳ್ಳೆಯವನು ಬಂದ್ಬಿಟ್ಟು ಅದ್ರ ಒಳಗಡೆ ಸತ್ಯನ ವೈಟಾಗೆ ತೋರಿಸ್ತಾರೆ. ತಿರ್ಗಾ ಅದು ನೋಡಿ, ಅದು ನಾನು ಎಸ್ಪೆಷಲಿ ಅದನ್ನ ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ ಈ ಏನಂತಾರೆ ಫೋರ್ ಕೇಳಬೇಕು, ತುಂಬ ಡೀಟೇಲಿಂಗ್ ಆಗೈತೆ ಅದು. ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿಲ್ಲ. ಪ್ಲಸ್ ಇನ್ನು ಅದು ಈಗ ನಾವು ವಾಪಸ್ ಕಂಟಿನ್ಯೂಷನ್ಗೆ ಹೋಗೋಣ. ಇದು ನೀವು ಬೇಸಿಕ್ಕಾಗಿ ಗೊತ್ತಾಗಬೇಕಾಗಿತ್ತು, ಏನಪ್ಪ you I to ಬರುತ್ತೋ ಬರಲ್ವೋ ಅಂತ. You I to ಬರಲ್ಲ ಕಣ್ರಿ, ಬಂದರೆ ನಾವೇ ಮಾಡಬೇಕು ಅದನ್ನು, ಆಯಿತಾ? ನಾವಾಗ ಗೊತ್ತಿಲ್ಲ, ನೀವು ಮಾಡ್ತಿರಲ್ವೋ ಗೊತ್ತಿಲ್ಲ, ನಾನಂತೂ ಮಾಡ್ತೀನಿ. ಆದರೆ ಅದು you I to ಆಗಿರಲ್ಲ, ಅದು ಬೇರೆ ಹೆಸರಿರುತ್ತೆ. ಯಾಕೆಂದರೆ ಇಷ್ಟ ತನಕ ನೀವು ದೇವ್ರನ್ನ ನೋಡಿದ್ರಿ, ಈ ಪಿಕ್ಚರಲ್ಲಿ ದೇವ್ರನ್ನ ತೋರಿಸ್ತೀನಿ ಅಂತ ಹೇಳಿದ್ರು Upendra, ದೇವ್ರನ್ನೇ ತೋರಿಸಿರೋದು. ಆದರೆ ನಿಮ್ಗೆ ಅರ್ಥ ಆಗಿಲ್ಲ ಅಷ್ಟೇ. ನೆಕ್ಸ್ಟ್ ಬರ್ತದಲ್ಲ ಅದು ದೇವರಾಗಿರಲ್ಲ, ಅದು ಬೇರೆನೇ ಇರುತ್ತೆ. ಅದು ನಾವು ಮಾಡ್ತೀವಿ, ನೀವು ಮಾಡ್ತಿರಲ್ವೋ ನನಗೆ ಗೊತ್ತಿಲ್ಲ, ನಾನಂತೂ ಮಾಡೇ ಮಾಡ್ತೀನಿ. ಅದು ಸ್ವಲ್ಪ ಟೈಮ್ ಹಿಡಿಬೋದು. ಸೊ ನೀವು ಇದನ್ನು ಸ್ವಲ್ಪ ತಲೆ ಓಡಿಸಿ, ಅಷ್ಟು ಬುದ್ಧಿ ಇಲ್ದೇ ಇರೋದು. ಅದಕ್ಕೆ ತಾನೇ Upendra ಅವರು ಸ್ಟಾರ್ಟಿಂಗ್ ನಿಜವಾದ ಬುದ್ಧಿವಂತರು ದಡ್ಡ ನನ್ನ ಮಕ್ಕಳು ಥರ ಇರ್ತಾರೆ, ದಡ್ಡ ನನ್ನ ಮಕ್ಕಳು ಬುದ್ಧಿವಂತರ ಥರ ನಾಟಕ ಮಾಡ್ತಿರ್ತಾರೆ ಅಂತ. ಸೊ ಇದನ್ನು ಲಾಜಿಕಲಾಗಿ ಯೋಚನೆ ಮಾಡಬೇಕು. ಯಾಕಂದ್ರೆ ನೀವು ಇರೋದೇ ಸುಳ್ಳಿನ ಜಗತ್ತಲ್ಲಿ, ಸುಳ್ಳಿನ ಜಗತ್ತಲ್ಲಿ ಏನು ಸುಳ್ಳು ಅಂತ ಹೇಳ್ತೀವೋ ಅದನ್ನೇ ನಿಜ ಅನ್ಕೊಂಡು ನಂಬೋ ಜನ. ಅಂಥದ್ರಲ್ಲಿ ಪಾರ್ಟ್ ಟೂ ಐತೆ ಅಂತ ಹೇಳಿದ ತಕ್ಷಣ ನೀವು ಪಾರ್ಟ್ ಟೂ ಐತೆ ಅಂತ ಒಪ್ಕೊಬಿಟ್ರಾ? ಎಲ್ಲೈತೆ, ನೀವು ಪಾರ್ಟ್ ಒನ್ನೇ ಅರ್ಥ ಮಾಡ್ಕೊಂಡಿಲ್ವಲ್ಲ, ಅದು ಹೆಂಗೆ ಪಾರ್ಟ್ ಟೂ ನೋಡ್ತೀರಾ ಅಂತ ನನಗೆ ಅರ್ಥ ಆಯ್ತಿಲ್ಲ. ಅದು ಹೆಂಗೆ ನೋಡ್ತೀರಾ ನೀವು ಪಾರ್ಟ್ ಒನ್ನೇ ಅರ್ಥ ಮಾಡ್ಕೊಂಡು ಪಾರ್ಟ್ ಟೂ ನೋಡ್ತೀರಂತೆ? ಇದ್ಯಾವ ಸೀಮೆ ಲಾಜಿಕ್ಕು? ಅವ್ರು ನೋಡಿದ್ದೆ ಬೇರೆ ಪಿಕ್ಚರ್ ಬ್ರೋ, ಅವ್ರು ಅದು ಪಿಕ್ಚರ್ ಏನೋ ಲಸ್ಟು ಗಿಷ್ಟು ಲೋ ಈ ಪಿಕ್ಚರಲ್ಲಿ ಇತ್ತಲ್ಲ ಬಿ, ಅದ್ರದ್ದು ಮೀನಿಂಗ್ ಹೇಳಲ್ಲ ನಾನು, ಅದೊಂದು ಬ್ಯಾಕ್ಗ್ರೌಂಡ್ ಕೂಡ ಇತ್ತು ಬರ್ತಾ ಇರುತ್ತೆ ನೋಡಿ, ಈ ಏನಪ್ಪ ಅದು ಲಸ್ಟ್ ಸೀನಲ್ಲಿ ಬ್ಯಾಕ್ಗ್ರೌಂಡು, ಹುಡುಗಿ ಸೆಕ್ಷುವಲ್ ಆಗಿ ಬರೋದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು. ಅದು ಬಂದ್ಬಿಟ್ಟು ಏನು ಗೊತ್ತಾ, ಸರಿಯಾಗಿ ನೋಡಿ ಸರಿಯಾಗಿ ನೋಡಿ ಅಂತ ಹೇಳೋದು. ಕರೆಕ್ಟಾಗಿ ಕೇಳಿಸ್ಕೊಳ್ರಿ, ಅದು ಬಿ ಜಿ ಎಮ್ ಐತಲ್ಲ ಅದನ್ನು ಕರೆಕ್ಟಾಗಿ ಕೇಳಿಸ್ಕೊಳ್ರಿ. ನಾನು ಯಾವನೋ ಬುದ್ಧಿವಂತ ಅದನ್ನ ಎತ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಹಾಕಿ ಇಕ್ಕವನೆ, ನಾನು ಅದನ್ನ ಐವತ್ತು ಸರಿ ಎಷ್ಟೊಂದು ರಾತ್ರಿ ಎಲ್ಲ ಕೇಳಿದೆ ನಾನು. ಆಮೇಲೆ ಗೊತ್ತಾಯ್ತು ಅದು ಸರಿಯಾಗಿ ನೋಡಿ ಸರಿಯಾಗಿ ನೋಡಿ ಅಂತ ಹೇಳ್ತಾ ಇರೋದು ಹುಡುಗಿ ಆ ಬಿ ಜಿ ಎಮ್ ಅಲ್ಲಿ. ಸೊ ಅದನ್ನು ಕರೆಕ್ಟಾಗಿ ಕೇಳಿಸ್ಕೊಬಿಟ್ರೆ ನಿಮಗೂ ಗೊತ್ತಾಗ್ಬಿಡುತ್ತೆ.
ಆಮೇಲೆ ಇದು ಯಾಕೆ ಇದು ಏನಪ್ಪ ಅದು ಇದು ಯು ಐದು ಒಂದು ಇದು ಬಿಟ್ಟಿದ್ರು ಗೊತ್ತಾ, ಏನಪ್ಪ ಅದು ಚಿಕ್ಕದಾಗಿ ಅನೌನ್ಸ್ಮೆಂಟ್ ವಿಡಿಯೋ ಥರ, ಅದರಲ್ಲಿ ತಲೆ ಮೇಲೆ ಕಿರೀಟ ಎಲ್ಲ ಹಾಕೊಂಡಿರೋದು. ಅವಾಗ ಒಂದು ಟ್ರೈನ್ ಸೌಂಡ್ ಚಿಕ್ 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 ಅಂತ, ಅದರಲ್ಲೂ ಅಷ್ಟೇ ಸರಿಯಾಗಿ ನೋಡು ಸರಿಯಾಗಿ ನೋಡು ಅಂತ ಹೇಳ್ತಾ ಇರೋದು ಬ್ಯಾಕ್ಗ್ರೌಂಡ್ಸಲ್ಲಿ. ಸೊ ನಾನು ಅನ್ಕೊಂಡು ಏನು ಸರಿಯಾಗಿ ನೋಡಬೇಕು, ಸೊ ಪಿಕ್ಚರ್ನ ಸರಿಯಾಗಿ ನೋಡು, ಅರ್ಥ ಮಾಡ್ಕೊಳ್ಳಿ ಪೆಕರ್ ನನ್ನ ಮಕ್ಳ ಅಂತ ಹೇಳ್ತಾ ಇರೋದು. ಈಗ ವಾಪಸ್ಸು ಸ್ಟೋರಿಗೆ ಹೋಗೋಣ. ಸ್ಟೋರಿ ನಾವು ಎಲ್ಲಿ ಬಿಟ್ಟಿದ್ವಿ ಅಲ್ಲಿಂದ ಕಂಟಿನ್ಯೂಷನ್ ಮಾಡ್ತೀನಿ. ಏ ಇನ್ನೊಂದು ಸ್ವಲ್ಪ ಜನ ಕೇಳ್ತಿದ್ರಿ ನೆನ್ನೆ, ಅದೇ ಏನಪ್ಪ ಸತ್ಯನ್ ಕ್ಯಾರೆಕ್ಟರ್ ಜೊತೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸಾಂಗ್ ಎಲ್ಲ ಬಂದಾಗ ಒಂದು ಆಂಟಿ ತೋರಿಸ್ತಾರೆ. ಯಾರು ಗುರು ಆ ಆಂಟಿ? ಆಂಟಿ ಬಂದ್ಬಿಟ್ಟು ದುಡ್ಡು ಅವ್ರ ಏನಂತಾರೆ ಪವರು. ಯಾಕಂದ್ರೆ ಅಬ್ಸರ್ವ್ ಮಾಡ್ತಿದ್ರೆ ಅಲ್ಲಿರೋ ಎಷ್ಟೊಂದು ಜನನ ಹತ್ರ ಒಳ್ಳೊಳ್ಳೆ ಹೈ ಕ್ವಾಲಿಟಿ ಬಟ್ಟೆ ಇರಲ್ಲ, ಏನಿರಲ್ಲ. ಬಟ್ ಆ ಆಂಟಿ ಹತ್ರ ಮಾತ್ರ ಹೈ ಕ್ವಾಲಿಟಿ ಪರ್ಸ್ಗಳಿರುತ್ತೆ, ಒಳ್ಳೊಳ್ಳೆ ಬಟ್ಟೆ ಹಾಕತ್ತಿರ್ತಾಳೆ, ಒಳ್ಳೊಳ್ಳೆ ಜ್ಯುವೆಲ್ರಿ ಹಾಕತ್ತಿರ್ತಾಳೆ. ಅಬ್ಸರ್ವ್ ಮಾಡಿ ಗೊತ್ತಾಗುತ್ತೆ ಆ ಆಂಟಿನ ದುಡ್ಡು ಅನ್ನೋ ಥರ ಇಂಡೈರೆಕ್ಟ್ ಆಗಿ ತೋರಿಸ್ತಾರೆ. ಯಾರ ಹತ್ರ ಸತ್ಯ ಜೊತೆ ದುಡ್ಡು ಸೇರ್ಬಿಟ್ರೆ ಏನೇನೆಲ್ಲ ಮಾಡ್ಬೋದು ಅನ್ನೋದು ಒಂದು ಸಾಂಗ್ ರೂಪದಲ್ಲಿ ಅದನ್ನ ತೋರಿಸಿರೋದು. ಲಾಸ್ಟ್ ಎಂಡಿಂಗಲ್ಲೂ ಅಷ್ಟೇ, ಕಲ್ಕಿ ಬ ಸರಿ ಕಲ್ಕಿ ನಾನು ಎಲ್ಲರಿಗೂ ಸರಿಯಾಗಿ ಮಾಡ್ತೀನಿ ಅಂತ ಅಂದಾಗ ಏನಪ್ಪ ಅದು ಆ ಆಂಟಿ ಮಗ ಹೇಳ್ತಾನೆ, ಅಮ್ಮ ಹಂಗಲ್ಲ ಕಣಮ್ಮ ಹೇಳಿದ್ದು, ಎಲ್ಲರಿಗೂ ಸರಿಯಾಗಿ ಮಾಡ್ತೀನಿ ಅಂತ ಹೇಳ್ತಾವನೆ ಅಂತ ಹೇಳೋದು. ಸೊ ಅಲ್ಲಿ ಫೋರ್ ಶ್ಯಾಡೋಯಿಂಗ್ that ಅವ್ರು ಆಂಟಿ ಬಂದ್ಬಿಟ್ಟು ದುಡ್ಡು ಅಂತ ಇಂಡೈರೆಕ್ಟಾಗಿ. ಕಲ್ಕಿ ಇಲ್ಲಿ ಜನನ ಕರ್ಕೊಂಡ್ ಬರ್ತಾ ಇರ್ಬೇಕಾದ್ರೆ ಅವ್ನ ಇನ್ನರ್ ವರ್ಲ್ಡ್ ಒಳಗಡೆ, ಇನ್ನರ್ ವರ್ಲ್ಡ್ ಅದೇ ಹೇಳ್ದ ನಿನ್ನೆ ಹೇಳ್ದಂಗೆ ಪೊಲೀಸ್ ಆಫೀಸರ್ ಕಳ್ಳರು, ನಿಜವಾದ ಪೊಲೀಸ್ ಆಫೀಸರ್ ಸತ್ತೋದ್ರು. ಬಟ್ ಅವ್ರ ಒಳಗಡೆ ಇರೋ ಕೆಟ್ಟ ಇರ್ತಾರಲ್ಲ, ಕೆಟ್ಟವ್ರು ಅಂದ್ರೆ ಕಳ್ಳನ ಮಕ್ಳು, ಅವ್ರನ್ನ ಇನ್ನರ್ ವರ್ಲ್ಡ್ ಅಂದ್ರೆ ದೆವ್ ಅಂದ್ರೆ ತಲೆ ಒಳಗಡೆ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅವ್ರ ಬ್ರೈನ್ ಒಳಗಡೆ ಬ್ರೈನ್ ಒಳಗಡೆ ಎಲ್ಲಾರು ಕಳ್ಳರೆ ಬಿಡಿ, ಹೊರ್ಗಡೆ ಮಾತ್ರ ದೇವ್ರ ತರ ಪ್ರಿಟೆಂಡ್ ಮಾಡ್ತಾರೆ, ನನ್ನಷ್ಟು ಒಳ್ಳೆವ್ನು ಯಾರು ಇಲ್ಲ ಅನ್ನೋ ಥರ. ಬಟ್ ಅದನ್ನ ಹೇಳ್ದ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಹೇಳ್ತಾನೆ, ಡೈನೋಸರು ಮಾನ್ಸ್ಟರು ಗ್ಯಾಂಗ್ಸ್ಟರ್ಗೆ ಇಲ್ಲಿ ಜಾಗ ಇಲ್ಲ ಅಂತ. ಇದು ಯಾರಿಗೆ ಹೇಳ್ತಾರೋ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಡೈನೋಸರ್ ಯಾರು, ಮಾನ್ಸ್ಟರ್ ಯಾರು, ಇಬ್ರು ಇಲ್ಲೇ ಕೂತವ್ರೆ. ನೆನ್ನೆ ಕೂತ್ಕೊಂಡು ಒಬ್ರು ಬಂದ್ಬಿಟ್ಟು ಪಿಕ್ಚರ್ ಕೂಡ ನೋಡ್ಕೊಂಡು ಹೋಗ್ಬಿಟ್ರು, ಗೊತ್ತಾಗಿರ್ಬೇಕು ನಿಮ್ಗೆ. ನೆನ್ನೆ ಎಲ್ಲ ನ್ಯೂಸಲ್ಲೆಲ್ಲ ಬಂದಿತ್ತು, ಸೆಲೆಬ್ರಿಟಿ ಶೋ ಅಂದ್ಬಿಟ್ಟು ಕರ್ಸಿದ್ರು ಮಾನ್ಸ್ಟರ್ನ. ಡೈನೋಸರ್ ಗೊತ್ತಿಲ್ಲ, ಬಟ್ ಡೈನೋಸರ್ ಯಾರು ಅಂದ್ರೆ ಗೊತ್ತಲ್ಲ ನಿಮ್ಗೆ, ಆ ಅವರು ಅವರು ಡೈನೋಸರು. ಗ್ಯಾಂಗ್ಸ್ಟರ್ ಅನ್ನೋದು ಮೆಜಾರಿಟಿ ಪಿಕ್ಚರ್ಗಳಲ್ಲಿ ಎಲ್ಲರನ್ನೂ ಗ್ಯಾಂಗ್ಸ್ಟರ್ ಗ್ಯಾಂಗ್ಸ್ಟರ್ ಅಂತಾನೆ ಹೇಳ್ತಿರ್ತಾರೆ ಅದು. ಸೊ ಅದನ್ನ ಅಲ್ಲೇ ಒಂದ್ ಸ್ವಲ್ಪ ರೋಸ್ಟ್ ಮಾಡೋ ಥರ ರೋಸ್ಟ್ ಮಾಡೋರೆ, ಅರ್ಥ ಮಾಡ್ಕೋಬೋದು. ಒಂದು ಥಿಂಗ್ನ ಅಬ್ಸರ್ವ್ ಮಾಡಿ, ಒಂದ್ ಹುಡುಗ ಬ್ರೈನ್ ಒಳಗಡೆಯಿಂದ ಆಚೆ ಹೋಯ್ತಾನೆ, because ಅವನು ಏನಪ್ಪ ಕಲ್ಕಿ ಅವನ್ನ ಬ್ರೈನ್ ಆಚೆ ಕಳಿಸ್ತಾನೆ. Because ಅಲ್ಲಿ ಏನ್ ಗೊತ್ತಾ ಪೋರ್ಟ್ರೇ ಮಾಡ್ತಾ ಇರೋದು, ಈ ಎಲ್ಲ ಎಮೋಷನ್ಸ್ನ ಅವ್ನು ಬಿಟ್ಟಾದ್ಮೇಲೆ ಅವ್ನು ಅದನ್ನೇ ಹೇಳೋದು, ನೀನು ಏನಪ್ಪ ಅದು ನ ಒಳ್ಳೆ ಕೆಲಸ ಮಾಡ್ಕೊಂಡು ಡೈಲಿ ಸಾಯ್ಬೇಕಾಗುತ್ತೆ, ಅದ್ರ ಬದಲು ಕೆಟ್ಟ ಕೆಲಸ ಮಾಡ್ಕೊಂಡು ಖುಷಿಯಾಗಿರು. ಸೊ ಅಲ್ಲಿ ಇಂಡೈರೆಕ್ಟ್ ಆಗಿ ಏನ್ ಗೊತ್ತಾ ಪೋರ್ಟ್ರೇ ಮಾಡ್ತಾ ಇರೋದು, ಕೆಟ್ಟ ಕೆಲಸ ಮಾಡಿದ್ರೆ ಖುಷಿಯಾಗಿರ್ಬೋದು, ಒಳ್ಳೆ ಕೆಲಸ ಮಾಡಿದ್ರೆ ಅನ್ಭವಿಸ್ಬೇಕಾಗುತ್ತೆ ಅಂತ ಅವನ ಪ್ರಕಾರ ಅವ್ನು ಹೇಳಿದ್ದು, ಯಾರು ಕಲ್ಕಿ ಪ್ರಕಾರ ಏ ಒಳಗಡೆ ಇರೋ. ಸೊ ಆ ಹುಡುಗ ಓಡೋಗ್ಬೇಕಾದ್ರೆ ಡೈಲಾಗ್ ಬರುತ್ತೆ, ಇವ್ನು ಓಡೋದ್ ನೋಡ್ತಿದ್ರೆ ಪಕ್ಕ ಹುಸೇನ್ ಏನಪ್ಪ ಅದು ಒಸಾಮಾ ಬಿನ್ ಲಾಡನೋ ಆಯ್ತಾನೆ ಇವನು ಅಂತ. ಯಾಕೆ ಅಂತಂದ್ರೆ ಅಲ್ಲಿ ಏನ್ ಗೊತ್ತಾ ಪೋರ್ಟ್ರೇ ಮಾಡ್ತಿರೋದು, ಕೆಟ್ಟ ಕೆಲ್ಸನೇ ಮಾಡ್ತಿದ್ರೆ ಒಸಾಮಾ ಬಿನ್ ಲಾಡನ ಅಥವಾ ಇವನೇ ಆಯ್ತಾನೆ ಅದೇ. ಸೊ ಕೆಟ್ಟ ಕೆಲಸ ಮಾಡ್ರೆ ಅದಾಯ್ತಿರಿ, ಒಳ್ಳೆ ಕೆಲಸ ಮಾಡಿದ್ರೆ ಇದಾಯ್ತಿರಿ ಅಂತ. ಸೊ ಪೋರ್ಟ್ರೇಯಿಂಗ್ that ಬ್ರೈನಿಂದ ಇಬ್ರು ಆಚೆ ಬರ್ತಾರೆ ಕಣ್ರಿ. ಬರೀ ಒಳ್ಳೆ ಕೆಲಸ ಮಾಡ್ಕೊಂಬಂದ್ರೆ ಬುದ್ಧ ಅಥವಾ ಇದಾಯ್ತಿರ, ಜೀಸಸ್ ಆಯ್ತೀರಾ, ಬರೀ ಒಳ್ಳೆ ಕೆಲಸ ಮಾಡ್ಕೊಂಬಂದ್ರೆ.
ಅರ್ಥ ಮಾಡ್ಕೊಳ್ಳಿ. ಬ್ರೈನಿಂದ ಎರಡು ಥರ ಎಸ್ಕೇಪ್ ಆಗ್ಬೋದು. ನೀವು ಹೇಳ್ತಿದ್ರಲ್ಲ, ನಿಮ್ಮ ಒಳಗಡೆ ಇರೋ ಆತ್ಮ ಏನೈತೆ ಅದು ಎರಡು ಆಪ್ಷನ್ ಕೊಡ್ತದೆ. ನೀವು ಪ್ರತಿಯೊಂದು ಕೆಲಸ ಮಾಡ್ಬೇಕಾದ್ರೆ ಎರಡು ಆಪ್ಷನ್ ಇರ್ತದೆ. ಅದನ್ನ ಒಳ್ಳೆ ರೀತಿಲೂ ಮಾಡ್ಬೋದು, ಕೆಟ್ಟ ರೀತಿಲೂ ಮಾಡ್ಬೋದು. ನೀನು ಏನು ಚೂಸ್ ಮಾಡ್ತೀಯ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಬಟ್ ಈಗ ಏನಾಗ್ಬಿಟ್ಟಿದೆ, ಜನ ಅವ್ರ ಇಷ್ಟ ಬಂದಂಗೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪ್ಯೂರಾಗಿ ಒಳ್ಳೆ ಕೆಲಸ ಮಾಡಿದ್ರೆ ನೀನು ದೇವರಾಗೋಯ್ತೀಯ, ಪ್ಯೂರಾಗಿ ಕೆಟ್ಟ ಕೆಲಸ ಮಾಡಿದ್ರೆ ನೀನು ಏನಪ್ಪ ರಾಕ್ಷಸ ಆಯ್ತೀಯ. ಡಿಫ್ರೆನ್ಸ್ ಇಷ್ಟೇ. ಅದನ್ನೇ ಇಲ್ಲಿ ಪೋರ್ಟ್ರೇ ಮಾಡಿ ತೋರಿಸಿರೋದು. ಅದಕ್ಕೆ ಅವ್ರು ಇಲ್ಲಿ ಪೋರ್ಟ್ರೇ ಮಾಡ್ತಾ ಇರೋದು. ಇನ್ನೊಂದೇನು ಗೊತ್ತಾ, ಇಲ್ಲಿ ಕಮರ್ಷಿಯಲ್ ಹೀರೋಗಳಿಗೆ ವ್ಯಾಲ್ಯೂ ಜಾಸ್ತಿ ಕಂಪೇರ್ ಟು ಫ್ಯಾಮಿಲಿ ಹೀರೋಗಳಿಗೆ. ಫ್ಯಾಮಿಲಿ ಹೀರೋ ಅಂದ್ರೆ ಏನು, ಅಮ್ಮು ನಕ್ಕನ್ ಎಂಡ್ರು ನಂತ ಅನ್ನಲ್ವಲ್ಲ, ಅಂಥವ್ರಿಗೆ ವ್ಯಾಲ್ಯೂನೇ ಇಲ್ಲ. ಅಮ್ಮು ನಕ್ಕನ್ ಎಂಡ್ರು ಅನ್ನೋರ್ಗೆ ವ್ಯಾಲ್ಯೂ. ಅದನ್ನೇ ಇಲ್ಲಿ ಇಂಡೈರೆಕ್ಟ್ ಆಗಿ ತೋರಿಸ್ತಾ ಇರೋದು. ಸೊ ನಾವು ಇದನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಾನು ಆ ವಿಡಿಯೋದಲ್ಲಿ ಒಂದು ಸ್ವಲ್ಪ ಕೆಟ್ಟ ಕೆಟ್ಟದಾಗಿ ಬೈತಿದ್ದೆ. ಅದನ್ನ ನೋಡ್ಬಿಟ್ಟು ನೀವು ಎಂಜಾಯ್ ಮಾಡ್ತಿದ್ರಿ. ನಿಮಗೂ ಒಳಗಡೆ ಬೇಕು, ಬಟ್ ಹೊರಗಡೆ ಹೇ ಇಲ್ಲ ಗುರು ಇದು ಅಸಹ್ಯ ಅಂತ ಬಾಯಲ್ಲಿ ಮಾತ್ರ ಹೇಳ್ತೀರಾ. ನೋಡ್ಬೇಕಾದ್ರೆ ಎಲ್ಲರೂ ಜೊಲ್ ಸೂಸ್ಕೊಂಡಿರ್ತಾರೆ ನೋಡೋದು ಕಚಡ ನನ್ನ ಮಕ್ಕಳು. ಅದನ್ನೇ ಅಲ್ಲಿ ತೋರ್ಸಕ್ ಟ್ರೈ ಮಾಡಿರೋದು Upendra ಅವರು. ಅರ್ಥ ಮಾಡ್ಕೊಳ್ಳಿ. ಅಗೇನ್ ಕನ್ಫರ್ಮಿಂಗ್ ಆರ್ಟ್ ಪೇಂಟಿಂಗ್ ತೋರಿಸ್ತಾರೆ. ಆರ್ಟ್ ಹುರಿತಾ ಇರೋದು ಅಂದ್ರೆ ನಿಮ್ಮ ಮನಸಾಕ್ಷಿ ಅಥವಾ ನಿಮ್ಮ ಆತ್ಮ, ಅಂದ್ರೆ ಏನಂತಾರೆ ಅದನ್ನ, ಆ ನಿಮ್ಮ ಮನಸ್ಸು ಉರಿತಾ ಇರುತ್ತೆ ಯಾವಾಗಲೂ ಅಂತ ಮನಸ್ಸು. ಯಾಕೆಂದ್ರೆ ಅದಕ್ಕಾಗ ನೋವು ದೇಹಕ್ಕಾಗಲ್ಲ ಅಂತ ಅದನ್ನ ಇಂಡೈರೆಕ್ಟ್ ಆಗಿ ತೋರ್ಸೋದಕ್ಕೋಸ್ಕರ ಹೀರೋಯಿನು ನಿಮ್ಮ ಮನಸ್ಸನ್ನ ತೋರ್ಸೋದಕ್ಕೋಸ್ಕರನೇ ಹಾರ್ಟ್ ಫೋಟೋ ತೋರಿಸ್ಬಿಟ್ಟು Upendra ಅವ್ರು ಸತ್ಯ ಕ್ಯಾರೆಕ್ಟರ್ ಹೇಳ್ತಾನೆ, ಆ ಹಾ ಬಾ ಇದು ಹಾರ್ಟ್ ಅನ್ನೋದು ಪಕ್ಕ ಇದೆ ಹೀರೋಯಿನ್ ಏನೋ ಥರ ಇಂಡೈರೆಕ್ಟ್ ಆಗಿ ಹೇಳ್ಬಿಟ್ಟು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಯಾರನ್ನ? ಜೋಕರ್ನ. ಜೋಕರ್ ಜೊತೆ ಏನೋ ಸೀನ್ ಎಲ್ಲ ಫೇಕ್ ಗುರು. ನಾನು ಪಕ್ ಇದನ್ನೇ ಓಪನ್ ಆಗಿ ಹೇಳ್ತೀನಿ ನೋಡಿ, Upendra ಅವರು ಜೋಕರ್ ಜೊತೆ ಏನೇನು ಇರ್ತಾರಲ್ಲ ಅದೆಲ್ಲ ಫೇಕು, ಪ್ರತಿಯೊಂದು ಫೇಕು. Because ಅದು ಜನ ನಿಮ್ಮನ್ನ ಮ್ಯಾನಿಪುಲೇಟ್ ಮಾಡ್ತವ್ರೆ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ತೋರ್ಸಕ್ಕೋಸ್ಕರ. Upendra ಯಾವಾಗ ಯಾವಾಗ ಜೋಕರ್ ಜೊತೆ ಇರ್ತಾನಲ್ಲ ಅದೆಲ್ಲ ಮ್ಯಾನಿಪುಲೇಟೆಡ್ ಸೀನ್ಗಳು, ಅಲ್ಲಿ ರಿಯಲ್ ಆಗಿ Upendra ಇಲ್ವೇ ಇಲ್ಲ. ಸುಮ್ಮನೆ ಜನಕ್ಕೆ ಅವರೇ ಹಿಂಗ್ ಮಾಡ್ತಾವ್ರೆ, ಇದನ್ನ ಮಾಡ್ತಾವ್ರೆ ಅಂತ ತೋರಿಸ್ತಾ ಇರ್ತಾರಷ್ಟೇ, ಅಲ್ಲಿ ರಿಯಾಲಿಟಿಲಿ ಇಲ್ವೇ ಇಲ್ಲ. ಅದನ್ನ ಇಲ್ಲಿ ಪೋರ್ಟ್ರೇ ಮಾಡಿರೋದು. ಅರ್ಥ ಮಾಡ್ಕೋಬೇಕು ಲಾಜಿಕಲ್ ಆಗಿ. ಅಗೇನ್ ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಹೀರೋಯಿನು ಮತ್ತೆ ಔಸ್ಕೊಳಕ್ ಟ್ರೈ ಮಾಡ್ತಿರ್ತಾಳೆ. Because ನಮ್ಮ ಮನ್ಸು ಏನೋ ಒಂದು ಸಿಗುತ್ತೆ ಅಂದಾಗ ಖುಷಿಯಾಗಿರ್ತೀವಿ, ಬಟ್ ಅದನ್ನ ಹೇಳ್ಕೋಬೇಕು ಅಂದಾಗ ಭಯ ಆಗಕ್ ಸ್ಟಾರ್ಟ್ ಆಗುತ್ತೆ. ಆ ಭಯನೂ ಅದು ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ಆಗುತ್ತೆ. ತಲೆಗೆ ಭಯ ಆಗಲ್ಲ, ಮನಸ್ಸಿಗೆ ತುಂಬಾ ಭಯ ಆಗುತ್ತೆ, ಎಲ್ಲಿ ಏನಾಗ್ಬಿಡುತ್ತೋ ಅಂತ. ಸೊ ಅದಕ್ಕೆ ಹೀರೋಯಿನ್ ತಪ್ಪಿಸ್ಕೊಂಡು ಔಸ್ಕೊಳಕ್ ಹೋಗೋದು. ಮತ್ತೆ ಇನ್ನೊಂದೇನು ಗೊತ್ತಾ, ಅದೇ ಟೈಮ್ಗೆ ಬಾಡಿ ಬಿಲ್ಡರ್ಗಳು ಬರ್ತಾರೆ. ಆ ಬಾಡಿ ಬಿಲ್ಡರ್ಗಳು ಏನಕ್ಕೆ ಇರೋದು ಅಂದ್ರೆ, ಹೆಂಗ್ ಹೇಳಿ ನಾನು ನಿಮ್ಗೆ, ಆ ಬಾಡಿ ಬಿಲ್ಡರ್ಗಳು ಬರೀ ಬಾಡಿ ಬಿಲ್ಡಿಂಗ್ ಅಷ್ಟೇ. ಅವ್ರನ್ನ ಇಂಡೈರೆಕ್ಟ್ ಆಗಿ ಏನ್ ಗೊತ್ತಾ ತೋರಿಸ್ತಾರೋ, ಬಾಡಿ ಗಾರ್ಡ್ಗಳಾಗಿದ್ದಾರೆ ಅಂತ. ಯಾಕೆಂದ್ರೆ ಅವ್ರು ಬರೀ ದೇಹ ತೋರಿಸ್ತಾರಷ್ಟೇ. ಒಬ್ರಾರು ನೆಟ್ಟಿಗೆ ಇಷ್ಟೊತ್ತಿಗೆ ಅವ್ರ ಕೆಲಸನ ನೆಟ್ಟಿಗೆ ಮಾಡಿದಿದ್ರೆ ಎಲ್ಲ ಸರಿಯಾಗಿರ್ತಿತ್ತು. ಬಟ್ ಯಾರು ಸರಿಯಾಗಿ ಮಾಡಲ್ಲ. ಬಾಡಿ ಗಾರ್ಡ್ ಅನ್ನೋ ಹೆಸರಲ್ಲಿ ಬರೀ ಬಾಡಿ ತೋರಿಸ್ತಾರಷ್ಟೇ, ನೆಟ್ಟಿಗೆ ಯಾರು ಸೆಕ್ಯೂರಿಟಿ ಪ್ರೊವೈಡ್ ಮಾಡಲ್ಲ. ಅದನ್ನೇ ಇಲ್ಲಿ ಪ್ರೂಫ್ ಆಗಿ ತೋರಿಸಿರೋದು Upendra ಅವರು.
ಅದಕ್ಕೆ ಬಾಡಿ ಬಿಲ್ಡಿಂಗ್ ಬರೀ ಸಿಕ್ಸ್ ಪ್ಯಾಕ್ಸ್ ತೋರಿಸ್ತಿರ್ತಾರೆ, ಹೊಟ್ಟೆ ತೋರಿಸ್ತಿರ್ತಾರೆ, ದೊಡ್ಡದಾಗೈತೆ ನನ್ನ ದೇಹ ಅಂತ ತೋರಿಸ್ತಾ ಇರ್ತಾರೆ ಅಂದ್ಬಿಟ್ಟು ತೋರಿಸ್ತಿರ್ತಾರೆ ಹೊರತು ಒಬ್ಬರಾದ್ರೂ ಇದುವರೆಗೂ ಇಷ್ಟೊಂದೆಲ್ಲ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಇರ್ತಾರೆ, ಅವರೆಲ್ಲ ಬಾಡಿಗಳಿರ್ತಾರೆ. ಅವರೆಲ್ಲ ಯಾರು ಬಂದ್ಬಿಟ್ಟು ಸೆಲೆಬ್ರಿಟಿಗೆ ಚಪ್ಪಲಿ ಎಸಿತಾರಂತೆ, ಒಡೆಯಕ್ಕೆ ಹೋಗ್ಬಿಡ್ತಾರಂತೆ, ಹೂವಿನ ಹಾರಕ್ಕೆ ಕಪಾಳ ಹೊಡಿತಾರಂತೆ. ಅದು ಹೆಂಗೆಲ್ಲ ಆಯ್ತದೆ? ಹಂಗಾರೆ ಇವ್ರು ಬಾಡಿಗಾರ್ಡ್ ಕೆಲಸ ಕರೆಕ್ಟಾಗಿ ಮಾಡಿದ್ರೆ ಇವೆಲ್ಲ ಆಯ್ತವ? ಯೋಚನೆ ಮಾಡಿ ಸ್ವಲ್ಪ. ಅದನ್ನೇ ಇಲ್ಲಿ ತೋರ್ಸಕ್ ಬಂದಿರೋದು. ಅಗೇನ್ ಇಲ್ಲಿ ಇನ್ನೊಂದೇನು ಗೊತ್ತಾ, ಬಾಡಿ ಗಾರ್ಡ್ಸ್ಗಳಿಗೆ ಸತ್ಯ ಸತ್ಯ ಹೇಳ್ತಾನೆ. ಏನ್ ಸತ್ಯ ಹೇಳ್ತಾನೆ? ದಟ್ ನಾವೇ ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ಸಿಂಹಾಸನದ ಮೇಲೆ ಕುತ್ಕೋ ಅಂತ ಕಳ್ಸಿರೋದು, ಅವರು ನಮ್ಮನ್ನ ಕಂಟ್ರೋಲ್ ಮಾಡ್ತಾರೆ, ಎಂತ ಇಡಿಯಟ್ಸ್ ನನ್ನ ಮಕ್ಳು ನಾವು ಅಂತ ಇಂಡೈರೆಕ್ಟ್ ಆಗಿ. ಅದು ನಾವು ಕೇಳಕ್ ಹೋದಾಗ, ಏಯ್ ನಿಂಗ್ಯಾವ ಬೋಳಿ ಮಗ ಹೇಳ್ದವನು, ನಿನ್ನ ತಿಗ ಹೊಡಿಬೇಕು ಫಸ್ಟು, ಬೋಳಿ ಮಗನೇ ತಿಗ ಮುಚ್ಕೊಂಡು ಇದ್ಬಿಡು ಅಂತ ಏನಪ್ಪಾ ಅದು ನಮ್ಮ ರವಿಶಂಕರ್ ಅವರು ಬಾಯಿ ಮುಚ್ಚಕ್ ಟ್ರೈ ಮಾಡ್ತಾರೆ ಪವರ್ನ ಯೂಸ್ ಮಾಡಿ. Because ಆ ಸಿಂಹಾಸನ ಮೇಲೆ ಇರೋ ಕುತ್ಕೊಳ್ಳೋರಿಗೆ ಪವರ್ ಸಿಕ್ಕೇ ಸಿಗುತ್ತೆ. ಅದನ್ನ ಅವ್ರಿಲ್ಲಿ ಹೆಂಗ್ ಯೂಟಿಲೈಸ್ ಮಾಡ್ಕೋತಾರೆ ಅನ್ನೋದನ್ನ ತೋರಿಸ್ತವ್ರೆ. ಅರ್ಥ ಮಾಡ್ಕೋಬೇಕು ಇವನ್ನೆಲ್ಲ. ನೀವು ಇನ್ನೇನ್ ಅರ್ಥ ಮಾಡ್ಕೋತೀರಾ ನೀವು? ಅಗೇನ್ ಇಲ್ಲಿ ಏನಪ್ಪ ಅದು ಸತ್ಯವರಪ್ಪ ಅದು ಸ್ವಾಮೀಜಿದು ಏನಕ್ಕೆ ತೋರಿಸ್ತಾರೆ ಅಂದ್ರೆ, ಈಗ ನೀವು ಅನ್ಕೊಂಡ್ ಜಾತಕ ಪಾತಕ ನನ್ನ ರಾಜನ್ ಜಾತಕ ಅಂತ ನೀನ್ ಕನ್ಸ್ ಕಾಡ್ತಿರ್ತೀಯ, ನೀನು ಆಯ್ಕೊಂಡ್ ತಿಂತಿರ್ತೀಯ. ಅದೇ ಒಬ್ಬ ಆಯ್ಕೊಂಡ್ ತಿನ್ನೋ ಜಾತಕ ಅಂತ ಇರುತ್ತೆ, ಬಟ್ ಅವ್ನು ರಾಜ ಆಗಿರ್ತಾನೆ. ಡಿಫ್ರೆನ್ಸ್ ಏನ್ ಗೊತ್ತಾ, ಈ ಜಾತಕ ಪಾತಕ ಅನ್ನೋದನ್ನ ಅಷ್ಟೊಂದು ನಂಬಕ್ ಹೋಗ್ಬೇಡಿ. ನಿಮ್ಮಿಷ್ಟ ಅದು, ನಂಬಂಗಿರ ನಂಬಿ ಬಿಟ್ರೆ ಬಿಡಿ. ಬಟ್ ನೀವು ಹಣೆ ಬರದಲ್ಲಿ ಏನ್ ಬರ್ದಿರ್ತದೋ ಅದೇ ಆಗೋದು, ಅದನ್ನೇ ಅಲ್ಲಿ ಇಂಡೈರೆಕ್ಟ್ ಆಗಿ ಪೋರ್ಟ್ರೇ ಮಾಡ್ತಾ ಇರೋದು. ಸೊ ಈ ಜಾತಕ ಪಾತಕ ಅನ್ಕೊಂಡು ನಂಬ್ಕೊಂಡ್ ಕೂತ್ಕೊಂಡ್ರೆ ನೀನ್ ರಾಜ ಆಯ್ತ್ಯಾ ಇಲ್ವಾ ಗೊತ್ತಿಲ್ಲ, ಅನ್ ಪಕ್ಕ ಹಾಳಾಗಂತೂ ಹೋಯ್ತ್ಯಾ. ಅದನ್ನ ತೋರ್ಸೋದಕ್ಕೋಸ್ಕರನೇ ಅದು ಸಿಂಬಲೈಸ್ ಆಗಿ ತೋರಿಸಿರೋದು. ಸಿಂಪಲ್. ಏನಿಲ್ಲ, ಒಂದು ಥಿಂಗ್ನ ಅಬ್ಸರ್ವ್ ಮಾಡಿ, ಇಲ್ಲಿ ಸತ್ಯ ಇರೋದನ್ನೇ ಸುಳ್ಳು ಮಾಡ್ರು ಅಂತ ಅಂತ ಅಂದ್ರು. ಹಂಗಂದ್ರೆ ಏನ್ ಅರ್ಥ ಆಯ್ತು? ಇಲ್ಲಿ ಸಿಂಬಲೈಸೇಷನ್ ಬಂದ್ಬಿಡ್ತು. ಸತ್ಯ ಮತ್ತೆ ಸುಳ್ಳು ಇಬ್ರು ಅಣ್ತಮ್ಮ ಒಟ್ಟಿಗೆ ಹುಡ್ದವ್ರು. ಬಟ್ ಡಿಫ್ರೆನ್ಸ್ ಏನು ಅಂತಂದ್ರೆ, ಸತ್ಯ ಹೋದ್ಮೇಲೆ ಯಾವನ್ ಬರ್ತಾನೆ? ಸುಳ್ಳೇ ಬರೋದು. ಅವ ಅದಕ್ಕೆ ತಾನೇ ಸುಳ್ಳು ಹೋಗ್ಬಿಟ್ಟು ಯಾರ ಹತ್ರ ಕೂತ್ಕೊಳ್ಳೋದು? ಯೋಚನೆ ಮಾಡಿ ಸ್ವಲ್ಪ ಲಾಜಿಕ್ ಆಗಿ. ಇಲ್ಲಿ ಕಲ್ಕಿ ಅಂತ ಹೆಸರು ಮಾತ್ರ ಅವನು, ಬಟ್ ಅವನು ಆಕ್ಚುಲಿ ನಿಜವಾದ ಸುಳ್ಳು ಆಯ್ತಾ? ಆ ಸುಳ್ಳು ಹೋಗ್ಬಿಟ್ಟು ಎಲ್ಲಿ ಕೂತ್ಕೋತಾನೆ? ಸುಳ್ಳು ರಾಂಗ್ ಅಂತ ನಾವು ಕರಿತೀವಿ. ಅವ್ನು ಹೋಗ್ಬಿಟ್ಟು ಯಾರ ಜೊತೆ ಕೂತ್ಕೋತಾನೆ? ಅಬ್ಸರ್ವ್ ಮಾಡಿ, ನಮ್ಮ ರವಿಶಂಕರ್ ಅವ್ರ ಜೊತೆ. ರವಿಶಂಕರ್ ಯಾರು? ಅತಿ ಆಸೆ. ಸುಳ್ಳು ಮತ್ತೆ ಅತಿ ಅತಿ ಆಸೆ ಸೇರ್ಬಿಟ್ರೆ ಏನೆಲ್ಲ ಆಟ ಆಡ್ತವೆ, ಅದೇ ನೆಕ್ಸ್ಟ್ ಕಂಟಿನ್ಯೂಷನ್. ಅದಕ್ಕೆ ಇವನು ಯಾರಪ್ಪ ಅದು ಕಲ್ಕಿ ಅಂದ್ರೆ ಸುಳ್ಳು ಹೋಗ್ಬಿಟ್ಟು ಯಾರಪ್ಪ ಅದು ಸತ್ಯವ್ರ ಅಪ್ಪಂಗೆ ಹೇಳ್ಬಿಟ್ಟು, ಅಪ್ಪ ನಾನೇ ಕಲ್ಕಿ ಅಂತ ಅನೌನ್ಸ್ ಮಾಡು ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡಿಸ್ಕೊತಾನೆ. ಆದ್ರೆ ಅವ್ನು ನಿಜವಾಗ್ಲೂ ಕಲ್ಕಿ ಅಲ್ಲ, ಅವ್ನು ಸುಳ್ಳು. ಸೊ ಹಂಗಾರೆ ಅವ್ನು ಕಲಿ. ಹೆಂಗೆ ಬ್ರೈನು ಸಕ್ಕತ್ತಾಗಿತ್ತಲ್ಲ ಹಂಗನ್ಬಿಟ್ಟು ಕಲಿನೂ ವಿಲನ್ ಅಂತ ಹೇಳಕ್ಕಾಗಲ್ಲ. It's just metaphorical terms ಅವ್ರು ಯೂಸ್ ಮಾಡಿರೋದು. ಸೊ ಯಾಕೆಂದ್ರೆ ಅವನು ಅವನು ಕಲ್ಕಿ ಅಂತ ಅನೌನ್ಸ್ ಮಾಡಿಸ್ಕೊತಾನೆ, ಆದ್ರೆ ನಿಜವಾಗ್ಲೂ ಕಲ್ಕಿ ಅವನಲ್ಲ. ನಿಜವಾದ ಕಲ್ಕಿ ಬಂದ್ಬಿಟ್ಟು ಸತ್ಯ. ಇದು ಸ್ವಲ್ಪ ಮೆಟಫಾರಿಕಲ್ ವೇ ಅಲ್ಲಿ ಹೇಳೋರೆ, ಅದಾಗಿ ನಿಮ್ಗೆ ಅರ್ಥ ಆಗಿಲ್ಲ ಅಷ್ಟೇ. ಸುಳ್ಳು ಸತ್ಯನ ಕೂಡಾಕಕ್ಕೆ ಒಂದು ಕೇಜ್ನ ಕ್ರಿಯೇಟ್ ಮಾಡ್ತಿರ್ತಾನೆ. ಅದು ಏನಕ್ಕೆ ಅಂತಂದ್ರೆ, ಸುಳ್ಳನ್ನ ಕೂಡಾಕ್ ಸತ್ಯನ ಕೂಡಾಕ್ಬಿಟ್ರೆ ಸುಳ್ಳು ಏನ್ ಹೇಳಿದ್ದೆ ಸತ್ಯ, ಅದನ್ನೇ ತಾನೇ ತೋರ್ಸಕ್ ಹೋಗೋದವ್ರು. ಯಾಕಂದ್ರೆ ಸುಳ್ಳು ಸತ್ಯ ಆಗಿ ಬದುಕ್ತಾ ಇರ್ತಾನೆ, ಅದನ್ನೇ ಪೋರ್ಟ್ರೇ ಮಾಡಿ ತೋರ್ಸೋದು. ಆ ಎಲ್ಲಿ ತನಕ ಸತ್ಯ ಈಚೆ ಬರೋ ತನಕ ಆ ಕೇಜಿಂದ. ಯೋಚನೆ ಮಾಡಿ ಇದನ್ನ ಹೆಂಗೆ ಸಿಂಬಲೈಸೇಷನ್ ಆಗಿ ತೋರ್ಸೋರೆ ನೋಡಿ ಹೆಂಗೈತೆ ಮೆಟಫಾರಿಕಲಿ.
ಇದು ಕಣ್ರಿ ಕಿಕ್ಕು ಅಂದ್ರೆ. ಅಗೇನು ಇನ್ನೊಂದು ಥಿಂಗ್ ಅಬ್ಸರ್ವ್ ಮಾಡಿ, ಅಕ್ಷತ್ ಅವ್ರು ಹೇಳೋ ಪ್ರತಿಯೊಂದನ್ನು ಜನ ಕಣ್ಣು ಮುಚ್ಕೊಂಡು ಒಪ್ಕೊಂತಾರೆ, because ಅಷ್ಟು ಪವರ್ ಇರುತ್ತೆ. ಅಂತವ್ರು ಈ ತರ ಸುಳ್ಳು ಸುಳ್ಳು ಹೇಳಿದ್ರೆ ಹೆಂಗೆ ಅಂತ ಅದನ್ನ ಇಂಡೈರೆಕ್ಟ್ ಆಗಿ ಪೋರ್ಟ್ರೇ ಮಾಡ್ತಾ ಇರೋದು. ಇವನು ಸುಮ್ಮನೆ ಅವನು ಅವನು ಅನೌನ್ಸ್ ಮಾಡ್ಕೊಂಡ ಕಲ್ಕಿ ಅಂತ ಇವನು ಅದನ್ನ ಹೋಗಿ ಹೇಳ್ಬಿಟ್ಟ. ಇವನ್ ವೆರಿಫಿಕೇಶನ್ ಆದ್ರೂ ಮಾಡೋದ್ ನಾನು ಇಲ್ಲ, ಹೋಗಿ ಹೇಳ್ಬಿಟ್ಟ. ಅದನ್ನೇ ನಿಜ ಅಂತ ಒಪ್ಕೊಂಡ್ಬಿಟ್ಟು ಜನ ಓ ಇವನೇ ಕರೆಕ್ಟ್ ಇವನೇ ಕರೆಕ್ಟ್ ಅಂದ್ಬಿಟ್ಟು ಅವ್ರಿಗೆ ಹೋಗಿ ಬಿದ್ಬಿಡ್ತಾರೆ. ಇಂಥ ದೇವ್ರ ಪುರುಷ ಅಂತ ಕರೆಯೋರ್ನ ಅವರುಗಳು ಯೋಚನೆ ಮಾಡಬೇಕು ಒಂದು ಸೆಕೆಂಡು, ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಅದು ಕರೆಕ್ಟಾಗಿ ತೋರಿಸ್ಬೇಕು ಜನಕ್ಕೆ. ಅದು ಬಿಟ್ಬಿಟ್ಟು ಯಾವನ ಏನೋ ಹೇಳ್ದ, ಇವನು ಅವನಂದಂತೆ, ಇವನು ಅನೌನ್ಸ್ ಮಾಡ್ಬಿಟ್ಟ ಹೋಗ್ಬಿಟ್ಟು ಅದನ್ನೇ ಜನ ನಂಬ್ಕೊಂಡು ಅವ್ನು ಹೇಳ್ದ ಅಂದ್ಬಿಟ್ಟು ಇವನು ಎಲ್ಲ ಇವನೇ ದೇವ್ರು ಅನ್ಕೊಂಡು ಕುತ್ಕೊಬಿಟ್ರಿ. ಅದನ್ನೇ ಇಲ್ಲಿ ಹೆಂಗ್ ಮೋಸ ಹೋಯ್ತೀರ ಅನ್ನೋದನ್ನ ತೋರಿಸ್ತಾ ಇರೋದು. ಏನ್ ಇಲ್ಲೊಂದು ಥಿಂಗ್ನ ಅಬ್ಸರ್ವ್ ಮಾಡಿ. ಈ ವಿಡಿಯೋದಲ್ಲಿ ಇಷ್ಟೇ ಸಾಕು ಅನ್ಕೋತೀನಿ, ಆದ್ರೆ ಇನ್ನೊಂದು ಪಾರ್ಟ್ ಬರುತ್ತೆ. ಆದ್ರೆ ನಾನು ಪೂರ್ತಿ ಏನು ಎಕ್ಸ್ಪ್ಲೇನ್ ಮಾಡ್ತೀನಿ ಅಂದ್ರೆ, Upendra ಅವ್ರ ತಲೆ ಮೇಲೆಗಡೆ ಒಂದು ಮಾರ್ಕ್ ಇರುತ್ತೆ, ಇದನ್ನ ಯಾರೂ ಇನ್ನೂ ಕ್ರ್ಯಾಕ್ ಮಾಡಿಲ್ಲ ಬಿಡಿ, ನಾನು ಮಾಡ್ತೀನಿ. ಅದು ಏನಕ್ಕಿತ್ತು, ಯಾಕೆ ಬರುತ್ತೆ, ಅದರಲ್ಲಿ ಏನೇನಿತ್ತು, ಯಾರು ಕಲ್ಕಿ ಯಾರು ಕಲಿ, ಸತ್ಯ ಬೇರೆನಾ ಮತ್ತೆ ಕಲ್ಕಿ ಬೇರೆನಾ ಅಂತ ನಿಮಗೆ ಅನಿಸ್ತಾ ಇರ್ಬೋದು, ಅಥವಾ ಇಬ್ರು ಒಬ್ನೇನಾ, ಇದಕ್ಕೆಲ್ಲದಕ್ಕೂ ಆನ್ಸರ್ ನೆಕ್ಸ್ಟ್ ಪಾರ್ಟಲ್ಲಿ ಬರುತ್ತೆ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಂಗಿರ ನೀವು ಮಾಡಲ್ಲ, ದಲಿದ್ರ ನನ್ನ ಮಕ್ಕಳು ಇದು ಏನೋ ನೀವು ಸಬ್ಸ್ಕ್ರೈಬ್ ಮಾಡ್ರು ಅಂದ್ರೆ ಸಾಯ್ತೀರಾ, ಮಾಡಾಗಿಲ್ಲ ಗಿಡಾಗಿಲ್ಲ, ವ್ಯೂಸ್ ಕೂಡ ನೆಟ್ಟಿಗೆ ಬರಲ್ಲ. ಅವ್ನು ಯಾವನೋ ಬೋಳಿ ಮಕ್ಳಿಗೆಲ್ಲ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ತೀರಾ, ವ್ಯೂಸ್ ಕೊಡ್ತೀರಾ. ನಮ್ಮಂಥವ್ರು ಏನು ಕಷ್ಟಪಡ್ತಾನೆ ಇರ್ತೀವಿ, ನೀವು ಬರೀ ಅದನ್ನೇ ಹೇಳೋದು, ನಾನು ಕಷ್ಟಪಡಬಾರ್ದು. ನಾವು ನಿಮ್ಮ ಅಮ್ಮ ನಿನ್ನ ಅಕ್ಕ ನಿನ್ನ ಹೆಂಡ್ರನ್ನ ಅಂದ್ಬಿಟ್ಟು ಹೋಗಲ್ಲ ಹೊಡಕ್ಕೆ ಬಾ ಅಲ್ಲಿ ಅಂದ್ಬಿಟ್ಟು ಒಂದೆರಡು ವಿಡಿಯೋ ಬಿಡ್ತೀವಿ, ನೀವು ಎಂಜಾಯ್ ಮಾಡ್ರಿ. ಆಮೇಲೆ ನನಗೆ ಅದ್ರಲ್ಲಿ ಬಂದ್ಬಿಟ್ಟು ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ವ್ಯೂಸ್ ಕೊಡ್ರಿ, ಆ ಥರನೇ ಇಷ್ಟ ನಿಮಗೆ. ನಾನು ಕರೆಕ್ಟಾಗಿ ನಿಯತ್ತ ಕೆಲಸ ಮಾಡೋನ್ಗೆ ವ್ಯಾಲ್ಯೂ ಇಲ್ಲ ಕಣ್ರಿ. ನೋಡ್ರಿ, ಅದನ್ನೇ ಕಣ್ರಿ ಪಿಕ್ಚರಲ್ಲೂ ತೋರ್ಸರಿ, you I ವರ್ಲ್ಡಲ್ಲೂ ತೋರ್ಸಿರೋದು. ನಿಯತ್ತಿಗೆ ಜಾಗ ಇಲ್ಲ ಕಣ್ರಿ, ಬರೀ ಸುಳ್ಳು ನನ್ನ ಮಕ್ಳಿಗೆ ಜಾಗ, ಸುಳ್ಳು ಹೇಳೋರ್ಗೆ ಜಾಗ, ಸುಳ್ಳು ಹೇಳ್ತಾರೋರ್ಗೆನೆ ಸಿಂಹಾಸನ. ನಮ್ಮಂಥವ್ರೆಲ್ಲ ಏನು ಕೆಳಗಡೆ ಕೂತ್ಕೋಬೇಕು, ಅವ್ರು ಯಾವಾಗಲೂ ಸಿಂಹಾಸನ ಮೇಲೆ ಕೂತ್ಕೋಬೇಕು. ನಾವು ನಿಯತ್ತಾಗಿ ಸತ್ಯ ಹೇಳ್ತೀವಿ, ನಮ್ಮನ್ನೇ ಸುಳ್ಳು ಅಂತ ಹೇಳ್ತೀರಾ ಹೊರ್ತು ನಮಗೆ ಬಂದ್ಬಿಟ್ಟು ಅಮ್ಮನ ಅಕ್ಕನ ಅಂತ ಹೇಳ್ತೀರಾ ಹೊರ್ತು ಅವ್ರಿಗೋಗ್ಬಿಟ್ಟು ಯಾವ ಥರ ಹೇಳಿದ್ದೀರಾ? ನಿಮಗೆ ತಿಗ್ದಲ್ಲಿ ನರ ಇಲ್ಲ ನಿಮಗೆ, ಅವ್ರಿಗೋಗಿ ಹೇಳಕ್ಕೆ ತಿಗ್ದಲ್ಲಿ ನರ ಇಲ್ಲ, ನಮ್ಗೆ ಬಂದು ಹೇಳ್ತೀರಾ. ಯಾಕಂದ್ರೆ ನಾವು ಅವ್ರಿಗಿಂತ ಚಿಕ್ಕವ್ರು, ನೀವೇ ಡಿಸೈಡ್ ಮಾಡ್ಕೊಬಿಟ್ರಿ ನಾವು ಚಿಕ್ಕವರು ಅಂತ. ಸತ್ಯನೇ ಎಲ್ಲರಿಗಿಂತ ದೊಡ್ಡವನು, ಸುಳ್ಳು ಅವ್ನ ಕೆಳಗಡೆ ಇರೋದು. ಅದಕ್ಕೆ ತಾನೇ ಸತ್ಯ ಫಸ್ಟ್ ಬರೋದು, ಆಮೇಲೆ ಸುಳ್ಳು ಬರೋದು ಅಂತ. ಸುಳ್ಳು ನಮ್ಮ ಕೆಳಗಡೆ ಇರೋದು. ನೀವು ಅವ್ರಿಗೆ ಸುಳ್ಳು ನನ್ನ ಮಕ್ಳಿಗೆ ಸಿಂಹಾಸನ ಕೊಟ್ಬಿಟ್ಟು ನಮ್ಮನ್ನ ನೆಲದ ಮೇಲೆ ಕೂರಿಸಿದ್ದೀರಾ. ಲೆಕ್ಕ ಹಾಕ್ರಿ ನೀವೆಂತ ಲೋಪರ್ ನನ್ನ ಮಕ್ಳು ಇರ್ಬೇಕು ಅಂತ. ಅದನ್ನೇ ಹೇಳ್ಬೇಕು ಅನಿಸ್ತು, ಹೇಳ್ದೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಿಮ್ ದೊಡ್ಡ ದರಿದ್ರ ನನ್ನ ಮಕ್ಳು ಸವಸನೆ ಬೇಡ ಗುರು ನನ್ಗಂತೂ.